ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವಾಗಂತೂ ಮಾವಿನ ಸೀಸನ್ ಬಂತಲ್ವಾ ನೋಡಿ. 70 ರೂಪಾಯಿ ಖರ್ಚು ಮಾಡಿದೆ, 200 ರೂಪಾಯಿ ಮನೇಲೇ ಉಳಿಸ್ದೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮ್ಯಾಂಗೋ ಮಿಲ್ಕ್ ಶೇಕ್ ಸೂಪರಾಗಿತ್ತು. ಎಷ್ಟು ಟೇಸ್ಟಿ ಟೇಸ್ಟಿ ಆದಂಥ ಮ್ಯಾಂಗೋ ಮಿಲ್ಕ್ ಶೇಕ್. ಇಲ್ಲಿ ನಾನು 1 kg mango ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು, ಒಂದೊಂದು ಹಾಳಾಗಿತ್ತು, ತುಂಬ ದಿವಸನೇ ಆಗಿತ್ತು ತಂದು, ಹಾಗಾಗಿ ನಾನು ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಹುಳಿ ಇತ್ತು ಅವತ್ತು ಅಂತೇಳಿ ಒಂದೆರಡು ದಿವಸ ಹಂಗೆ ಬಿಟ್ಟೆ, ಅದು ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಇನ್ನು ಯಾರೆಲ್ಲ ನಿಸರ್ಗ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನೋಡಿ, ಆ ಮಾವಿನ ಹಣ್ಣನ್ನೆಲ್ಲ ಸಹ ನಾನು ಸಪ್ರೇಟಾಗಿ ವಾಟೆ ಸಪ್ರೇಟು, ಹಣ್ಣು ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ತಗೊಂಡು ಹಣ್ಣನ್ನೆಲ್ಲ ನೀಟಾಗಿ ತಕ್ಕೊಬೋದು. ತುಂಬಾ ಚೆನ್ನಾಗಿತ್ತು ಸ್ವೀಟ್. ಈಗಷ್ಟೇ ಬರ್ತಾ ಇರೋದಲ್ವ, ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಸ್ವೀಟ್ ಇರುತ್ತೆ. ಈಗ ಬಂದಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಸ್ವೀಟು. ಸ್ವೀಟ್ ಕಮ್ಮಿ ಇತ್ತು ಅಂತೇಳಿ ಸ್ವಲ್ಪ ಶುಗರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ನಾನು ಹಣ್ಣಿನೆಲ್ಲ ತಕ್ಕೊತಾ ಇದ್ದೀನಿ ಸ್ಪೂನಿನ ಸಹಾಯದಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಈ ಥರ ಹಾಕಿ ಮಕ್ಕಳು ಕೊಡೋದ್ರಿಂದ ಮಕ್ಳಿಗೂ ತುಂಬಾ ಖುಷಿಯಾಗುತ್ತೆ. ಸ್ವಲ್ಪ ಸಿಹಿ ಕಮ್ಮಿ ಇತ್ತು ಅಂತೇಳಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಹಸಿ ಹಾಲು ಪ್ಯಾಕೆಟಲ್ಲಿ ಬರುತ್ತಲ್ಲ ಅದು, ಕಾಯಿಸಿಲ್ಲ, ಹಸಿ ಹಾಲನ್ನೇ ತೊಗೊಂಡಿದ್ದೀನಿ. 1/4 ಲೀಟ್ರಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ಒಂದು ಜ್ಯೂಸರ್ ಜಾರ್ ತೊಗೊಂಡು ನೋಡಿ ಎಷ್ಟು ಕಲರ್ಫುಲ್ ಆದಂಥ ಮ್ಯಾಂಗೋ. ಇದಕ್ಕೆ ಯಾವುದೇ ರೀತಿ ಕಲರ್ ಹಾಕಿಲ್ಲ, ಯಾವುದೇ ರೀತಿ ಬೇರೆ ಯಾವುದೇ ನೀರು ಹಾಕಿಲ್ಲ ನಾನು. ಹಾಲು, ಮ್ಯಾಂಗೋ ಮತ್ತು ಸಕ್ಕರೆ. ಸಕ್ಕರೆ ಸ್ವಲ್ಪ ಸಿಹಿ ಕಮ್ಮಿ ಇತ್ತು ಅಂತೇಳಿ ಸಕ್ಕರೆ ಹಾಕಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸಕ್ಕರೆ ಜಾಗದಲ್ಲಿ ಹನಿ ಹಾಕಿದ್ರೂ ನಡೆಯುತ್ತೆ. ನೋಡಿ, ನಮ್ಮ ಫೈನಲ್ ಆಗಿ ನಮ್ಮ ಮ್ಯಾಂಗೋ ಮಿಲ್ಕ್ ಶೇಕ್ ಸೂಪರಾಗಿ ರೆಡಿ ಆಯಿತು. ಇವಾಗಂತೂ ಸೀಸನ್ ಅಲ್ವಾ, ತಂದು ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ಮಕ್ಕಳು ಬಾಯಿ ಚಪ್ಪರಿಸ್ಕೊಂಡು ಕುಡಿತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಮಕ್ಳಿಗೆ ಈ ಥರ ಎಲ್ಲ ಸ್ಟ್ರಾ ಎಲ್ಲ ಹಾಕ್ಕೊಟ್ರೆ ಮಕ್ಳಿಗೆ ಎಷ್ಟು ಇಷ್ಟ ಆಗುತ್ತಲ್ವಾ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಬಾಯ್ ಬಾಯ್, ನಮಸ್ತೆ ಫ್ರೆಂಡ್ಸ್.